ಇದೀಗ ತಾನೇ ಮುಕ್ತಾಯವಾಗಿರ್ತಕ್ಕಂಥ ದೇಶದ ಅತಿ ದೊಡ್ಡ ಚುನಾವಣೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅಂದರೆ ಭಾಳ ದೊಡ್ಡ ಚುನಾವಣೆ ಅದನ್ನು ಯಶಸ್ವಿಯಾಗಿ ಮುಗಿಸಿ ಮೊನ್ನೆ ತಾನೇ ರಿಸಲ್ಟ್ ಬಂತು ಆ ರಿಸಲ್ಟ್ ತಮಗೆಲ್ಲ ಗೊತ್ತಿರುವಂಥದ್ದು ಈ ದೇಶದಲ್ಲಿ ಯಾವ ಪಕ್ಷ ಎಟ್ಟೆಟ್ಟ ಸೀಟ್ ಬಂದವು ಅಂಥೇಳಿ ತಮಗೆಲ್ಲ ಗೊತ್ತಿರುವಂಥದ್ದು ಬಟ್ ನಾನು ನನ್ನ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾನು ಮಾತಾಡ್ತೀನಿ ಅದು ದೇಶಕ್ಕೆ ಸಂಬಂಧಪಟ್ಟಂಗಲ್ಲ ರಾಜ್ಯಕ್ಕೆ ಸಂಬಂಧಪಟ್ಟಂಗಲ್ಲ ಚುನಾವಣೆ ಪೂರ್ವದಿಂದನೂ ಚುನಾವಣೆ ಮುಕ್ತಾಯವಾಗಿ ಮುಕ್ತಾಯ ವೋಟಿಂಗ್ ಮುಗಿಯುವವರೆಗೂ ತಾವು ಗಮನಿಸಿರಬೇಕು ವಿಶೇಷವಾಗಿ ನಾನು ಎರಡು ಸಾವಿರದ ಇಪ್ಪತ್ತೆರಡು ಚುನಾವಣೆ ಇದ್ದಾಗ ಇಪ್ಪತ್ತ್ಮೂರು ಚುನಾವಣೆ ಇದ್ದಾಗ ರಾಜ್ಯದ ಅಸೆಂಬ್ಲಿ ಎಲೆಕ್ಷನ್ ಒಳಗೆ ನನ್ನ ಕ್ಷೇತ್ರ ಜನ ನನಗೆ ಎಂಬತ್ತೈದು ಸಾವಿರ ಮತ ಕೊಟ್ಟು ನನಗೆ ಇಪ್ಪತ್ತ ಐದು ಸಾವಿರ ಲೀಡ್ ಕೊಡುವಂಥ ಕೆಲಸ ನನ್ನ ಕುರ್ಚಿ ಮತದಾರ ಮಾಡಿದರು ಅದರ ಪ್ರಕಾರ ನಾನು ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಗೂ ನಾನು ಹೇಳ್ಕೊತಿರ್ಗಾಡಿದ್ದೀನಿ ಸೊ ಮೊನ್ನೆ ಸತೀಶ್ ಜಾರಕಿಹೊಳಿಯವರ ಯಾವಾಗ ನಮ್ಮ ಕ್ಷೇತ್ರಕ್ಕೆ ಬಂದ್ರಲ್ಲ ಒಂದು ಹೇಳಿನೂ ಅವ್ರು ತಿರುಗಾಡುವಂಥ ಕೆಲಸ ಮಾಡ್ಯಾರ ಅವ್ರ ಜೊತೆ ನಾನು ತಿರುಗಾಡುವಂಥ ಕೆಲಸ ಮಾಡೀನಿ ನಾನು ಆ ಸಂದರ್ಭದಾಗ ಹೇಳ್ಕೊತಿದ್ದೆ ನಾನು ನಮಗೆಷ್ಟು ಲೀಡ್ ಬಂದೈತಲ್ಲ ಅದೇ ಲೀಡ ನಾವು ನಿಮ್ಗೆ ಈ ಒಂದು ಪಾರ್ಲಿಮೆಂಟ್ ಕೊಡ್ತೀವಿ ಅಂತ ಹೇಳಿ ನಾವು ಮಾತು ಕೊಡ್ಕೊತ ಬಂದಿದ್ದೀವಿ ಅದ ಪ್ರಕಾರವಾಗಿ ನಮಗೆ ಇಪ್ಪತ್ತ ನಾಲ್ಕು ಸಾವಿರ ಮತ ಲೀಡ್ ಕೊಟ್ಟಾರೆ ನಮ್ಮ ಕ್ಷೇತ್ರ ಜನ ಎಸ್ಪೆಷಲಿ ನಮ್ಮ ಕುರ್ಚಿ ಮತದಾರ ಏನದಾರಲ್ಲ ಇಪ್ಪತ್ನಾಲ್ಕು ಸಾವಿರ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೆಂಟು ಮೊತ್ತ ಕೊಡುವಂಥ ಮ ಅಂದರೆ ಮೈನಸ್ ನನಗೆ ಅವ್ರಿಗೆ ಮೈನಸ್ ಆದದ್ದು ಏಟಪ್ಪಾ ಅಂತಂದ್ರೆ ಒಂದು ಸಾವಿರದ ಒಂದು ನೂರ ಅರವತ್ತೆಂಟು ಓಟ್ ಮೈನಸ್ ಆದದ್ದು ಅದರ ಪ್ರಕಾರ ತಾವ ಜಿಲ್ಲೆಯೊಳಗೆ ಪಾರ್ಲಿಮೆಂಟ್ರಿ ಪಾರ್ಲಿಮೆಂಟ್ರಲ್ಲಿ ಬರುವಂಥ ಬ್ಯಾರೆ ಕ್ಷೇತ್ರ ಮಾಡೋದು ಮಾತಾಡೋದು ಬೇಡ ನಾವು ಅರ್ಬಾವಿ ಈ ಎಮ್ಕನ್ ಮಡಿ ಕ್ಷೇತ್ರದ ನಾನು ಐವತ್ತೆಂಟು ಸಾವಿರ ಲೀಡ್ ತೊಗೊಂಡಿದ್ರು ಅವರು ಐವತ್ತೆಂಟು ಸಾವಿರ ಲೀಡ್ ತೊಗೊಂಡಿದ್ರು ಅವ್ರಿಗೆ ಅಲ್ಲಿ ಬಂದದ್ದೇಟ್ ಪಾ ಅಂತಂದ್ರೆ ಇಪ್ಪತ್ತೆರಡು ಸಾವಿರದ ಐದು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೇಳು ಹೋಟ್ ಬಂದು ಅಂದರೆ ಅವರು ಐವತ್ತೇಳು ಸಾವಿರ ಲೀಡ್ ತೊಗೊಂಡವರು ಇಪ್ಪತ್ತೆರಡು ಸಾವಿರದ ಐದುನೂರ ಎಂಬತ್ತೇಳು ಹೋಟ್ ತೊಗೊಳ್ಳೋ ಅಂಥದ್ದಾಯಿತು ಅಂದರೆ ಈಗ ಯಾಕಿದ್ನೆಲ್ಲ ಮಾತಾಡೋ ತಿನ್ಪಾ ಅಂತತ್ತಂದ್ರೆ ಅವ್ರ ಮೊನ್ನೆ ರಿಸಲ್ಟ್ ಬಂದಾಗ ಒಂದು ಮಾತು ಹೇಳಿದ್ರು ಮಹೇಶ್ ತಮ್ಮನವರೊಬ್ಬರು ನಮಗೆ ಮಾಡಲಿಲ್ಲ ಅವರು ಮಾವನ ಪರವಾಗಿ ಕೆಲಸ ಮಾಡುವಂಥ ಕೆಲಸ ಹೇಳಿ ನಂತರ ಪಕ್ಷಿ ವಿರೋಧಿ ಮಾಡಿ ಅಂತ ಹೇಳಿ ಒಂದು ಹೇಳಿಕೆ ಕೊಡುವಂಥ ಕೆಲಸ ಮಾಡಿದರು ನಾನು ತಮಗೆ ನಿಮ್ಮ ಮುಖಾಂತರ ನಾನು ಕೇಳೋಕೆ ಇಷ್ಟಪಡ್ತನೋ ನಮ್ಮ ಮಾವನವ್ರು ನಿಂತದ ತಮಗೆಲ್ಲ ಗೊತ್ತಿರುವಂಥದ್ದು ಅವರು ಓಟ್ ಎಷ್ಟು ತೊಗೊಂಡರು ಇವ ಇಪ್ಪತ್ತು ಐದು ಸಾವಿರ ಓಟ್ ತೊಗೊಂಡ್ರು ನನ್ನ ಕ್ಷೇತ್ರದಾಗ ಎಷ್ಟು ಬಿದ್ದು ಪವರ್ಗೆ ಎಷ್ಟು ಬಿದ್ದವು ಎಷ್ಟು ಬಿದ್ದು ಮೂರು ಸಾವಿರದ ಚಿಲ್ಲರೆ ಹೋಟ್ ಬಿದ್ದು ನಾನು ಇಪ್ಪತ್ತೈದು ಸಾವಿರ ಲೀಡ್ ತಗೊಂಡಂಥ ಒಬ್ಬ ಎಮ್ ಎಲ್ ಎ ನಾನು ಆ ಕ್ಷೇತ್ರದಾಗ ನನ್ನ ಮಾವಗೆ ಮೂರು ಸಾವಿರದ ಹುಟ್ಟು ಬಿಡ್ತಾವೆ ಇವ್ರು ಹೇಳ್ತಾರೋ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೋ ಏನು ಹೇಳ್ತಾರಪ್ಪ ಅಂದ್ರೆ ಅವನ ಮಾವನ ಪೊವೈಡ್ ಮಾಡುವಂಥ ಕೆಲಸ ಮಾಡಿ ಅಂತ ಹೇಳ್ತಾರೆ ಅವ್ರ ಉದ್ದೇಶ ಏನಪ್ಪಾ ಅತ್ತಂದ್ರೆ ತಾವ ರಾಜಕೀಯ ತಾವ ಗಮನಿಸ್ಕೋತು ಬರ್ರಿ ಇವತ್ತು ಘಾಟ್ಗೆ ಅವ್ರ ಮನೆ ಮೂಲಿ ಹಿಡ್ದಾರಪ್ಪ ಅತ್ತಂದ್ರೆ ಇವತ್ತು ಅದ ಫ್ಯಾಮಿಲಿನ ಕಾರಣ ಇವತ್ತು ಮಾವೀರ್ ಮೋಹಿತಿ ಅವ್ರು ಹಿಂದೆ ಬೆನ್ನು ಹತ್ತಿ ತಿರುಗಾಡ್ತಾನೆ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ಒಂದು ಅಧಿಕಾರ ಸಿಕ್ಕಲ್ಪ ಅಂದ್ರೆ ಅವರ ಅವರ ಕಾರಣ ಅದಕ್ಕೆ ಇವತ್ತು ಪ್ರದೀಪ್ ಮಾಳಗಿನ ನೋಡ್ರಿ ಇವರೆಲ್ಲ ಒಂದೇ ಸಮುದಾಯದವ್ರು ಇವರು ಪ್ರದೀಪ್ ಮಾಳಿಗೆ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟ್ಗೆ ಆಗಿರ್ಬೋದು ನಾನು ನಾ ಮೊದಲಿಂದ ಹೇಳ್ಕೊತಿದ್ದೆ ನಾನು ನನ್ನ ಚುನಾವಣೆಯಾಗಿ ಶ್ಯಾಮ್ ಭೀಮ್ ಘಾಟ್ಗೆ ಅವರ ಬಿ ಜೆ ಪಿ ಮಾಡಿದ್ರು ಅವ್ರನ್ನ ತೊಗೊಂಡು ತಿರುಗಾಡಬೇಡ್ರಿ ಅಂತ ಅಂಥೇಳಿ ಭಾಳಷ್ಟು ನಾನು ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳುವಂಥ ಪ್ರಯತ್ನ ಮಾಡ್ನು ಆದ್ರೂ ಅವರ ಕೇಳಿಲ್ಲ ಅವ್ರನ್ನ ಕರ್ಕೊಂಡ ತಿರುಗಾಡುವಂಥದ್ದು ಮಾಡಿದ್ರು ಆದರೂ ನಮ್ಮ ಕೆಲಸ ಏನೈತೆ ನಮ್ಮ ಪಕ್ಷದ ನಿಷ್ಠೆಯಿಂದ ನಮ್ಮ ಕೆಲಸ ಮಾಡುವಂಥದ್ದು ಮಾಡಿದ್ದೀವಿ ನಾವು ಓಟ್ ಕೊಡುವಂಥದ್ದು ಮಾಡಿದ್ದೀವಿ ಇವತ್ತು ಮಾವೀರ ಮೊಹಿತಿ ಆಗಿರ್ಬೋದು ಶ್ಯಾಮ್ ಭೀಮ್ ಘಾಟಿಗೆ ಆಗಿರ್ಬೋದು ಪ್ರದೀಪ್ ಮಾಡಗಿ ಆಗಿರ್ಬೋದು ಮತ್ತು ಇನ್ನೊಬ್ಬ ಸುರೇಶ್ ತಳವಾರ್ ಆಗಿರ್ಬೋದು ಅವ್ರ ಪರಿಸ್ಥಿತಿ ಹೆಂಗಾಗಿಪ್ಪ ಅಂತಂದರೆ ಇವತ್ತು ತಾವು ನೋಡಿರಿ ನೀವು ಅವ್ರು ಯಾವಾಗ ಯಾವಾಗ ಯಾರ್ಯಾರ ವಿರುದ್ಧ ಯಾರ್ಯಾರು ನಿಲ್ಸಾರತ್ತನ್ನೋದು ತಾವು ಕಳೆದ ಒಂದೆರಡು ಅಸೆಂಬ್ಲಿ ಚುನಾವಣೆ ಆಗ್ತಮಗೆಲ್ಲ ಗೊತ್ತಾಗತ್ತಿ ಇವ್ರ ಮನೆ ಹಿಡಿಯುವಂಥ ಕೆಲಸ ಇವ್ರು ಮಾಡ್ಯಾರ ಈಗ ಕಲ್ಲೋಳಿಕರ್ನ ಒಬ್ಬನ ಮುಗಿಸಿದೀವಿ ಅಂತ ಹೇಳಿ ತಿಳ್ಕೊಂಡ ಇವತ್ತು ನನಗೆ ಚಾಲು ಮಾಡ್ಯಾರ ಇವ್ರು ನನಗೆ ಚಾಲು ಮಾಡ್ಯಾರ ಅಂದರೆ ಇವರೆಲ್ಲ ನಾವು ಒಂದ ಸಮಾಜದವ್ರು ಇವರು ಇವರಿಗೆ ನಮ್ಮ ಸಮಾಜ ಬಗ್ಗೆ ಎಷ್ಟು ಕಳಕಳಿ ಐತಿ ಇವರು ನಮ್ಮ ಸಮಾಜ ಎಷ್ಟರ ಮಟ್ಟಿಗೆ ಉಪಯೋಗ ಮಾಡ್ಕೊಳ್ತಾರತ್ತನ್ನೋದು ತಾವ ಅರ್ಥ ಮಾಡ್ಕೋಬೇಕು ದಯವಿಟ್ಟು ನಾವು ಯಾವತ್ತಿಗೂ ಪಕ್ಷಕ್ಕೆ ಮೋಸ ಮಾಡುವಂಥ ಕೆಲಸ ನಾವು ಮಾಡಂಗಿಲ್ಲ ಅದನ್ನು ಮಾಡೂ ಇಲ್ಲ ಯಾಕಂದರೆ ನಿಮ್ಗೆ ಸಾಬೀತು ವಿತ್ ರಿಕಾರ್ಡ್ ಇವತ್ತು ಕಲ್ಲೋಳಿಕರ್ ಸಾಹೇಬ್ರು ಎಷ್ಟು ಹೊಟ್ಟು ತೊಗೊಂಡಾರಪ್ಪ ನಮ್ಮ ಕ್ಷೇತ್ರ ತಂಗ್ ಮೂರು ಸಾವಿರ ಹೊರಟ ತಗೋತಾರೆ ನಾವು ಎಮ್ ಎಲ್ ಎ ನಾನು ಉಲ್ಟಾನ ಮಾಡೋದಾಗಿದ್ದರೆ ನನಗೆ ಒಂದು ಇಪ್ಪತ್ತು ಸಾವಿರ ಊಟಕ್ಕೆ ಹಾಕಿ ಹಾಕೋಕೆ ಹಾಕಿತ್ತು ನನಗೆ ನಾನು ಮಾಡಬೇಕಾಗಿತ್ತೆ ನಾನು ಮಾಡಬೇಕಾಗಿತ್ತೆ ನಾನು ಇಪ್ಪತ್ತು ಸಾವಿರ ಊಟ ನೂರಕ್ಕೆ ನೂರು ಹಾಕಿಸ್ತಿದ್ನು ಅದನ್ನು ಅಂಥ ಕೆಲಸ ಮಾಡೋಂಗಿಲ್ಲ ದಯವಿಟ್ಟು ಸತೀಶ್ ಜಾರಕಿಹೊಳಿ ಸಾಹೇಬರು ಭಾಳ ದೊಡ್ಡ ಲೀಡ್ರ್ಗಳವರು ಇಂಥ ಹೇಳಿಕೆ ಯಾಕೆ ಅವ್ರ ಭಾಯಾಗಿ ಬತ್ತಂತನ್ನೋದು ನನಗೆ ಗೊತ್ತಿಲ್ಲ ನಾವಂತೂ ಭಾಳ ಪ್ರಾಮಾಣಿಕಲಿ ಮಾಡಿದ್ದೀವಿ ಅವರ ತಮ್ಮ ಹೇಳಿಕೆ ಹೆಂಗೆ ಕೊಟ್ಟಾರೋ ಏನು ಯಾರು ಮಾತು ಕೇಳಿಕೊಟ್ಟಾರೋ ನನಗೆ ಗೊತ್ತಿಲ್ಲ ಅದಕ್ಕೆ ಬರುವಂಥ ದಿನಮಾನದಾಗ ಮಾಡಿದಾಗ ಸತೀಶ್ ಜಾರಕಿಹೊಳಿ ಸಾಹೇಬ್ರ ನಾನು ಏನು ಹೇಳೋಕಂಗ್ ಜಾಸ್ತಿ ಹೇಳೋ ಹೇಳೋಕ್ಕೂ ಹೋಗಂಗಿಲ್ಲ ಅವರ ಬಹಳ ದೊಡ್ಡ ಅದಾರ ನಮ್ಮ ಜಿಲ್ಲಾದಾಗನೇ ಭಾಳ ದೊಡ್ಡ ಲೀಡ್ರ್ ಅದಾರ ಬರುವಂಥ ಚುನಾವಣೆದಾಗ ತಾಲ್ಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯ್ತಿ ಬರ್ತಾವೆ ನಾವು ನಮ್ಮ ಶಕ್ತಿ ಮೀರಿ ನಮ್ಮ ಕ್ಷೇತ್ರದಾಗ ಪ್ರಾಮಾಣಿಕಲೇ ನಮ್ಮ ಪಕ್ಷ ಬರುವಂಥ ತರುವಂಥ ಕೆಲಸ ಮಾಡ್ತೀವಿ ಅವರು ಜಿಲ್ಲಾ ನಾಯಕರದವರು ಅವರು ಬರುವಂಥ ಚುನಾವಣೆದಾಗ ಬರುವಂಥ ಯಾವುದೇ ಚುನಾವಣೆ ಇರಲಿ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮುಂದಿನ ಯಾವ ಚುನಾವಣೆ ಇರಲಿ ಅರ್ಭಾವಿ ಮತ್ತು ಗೋಕಾಕದಾಗ ನಮ್ಮ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮತ್ತು ಈ ಸ್ಥಳೀಯವಾಗಿ ಚುನಾವಣೆ ನಡೀತಾವಲ್ಲ ಯಾವ ಈ ಪುರಸಭೆ ಆಗಿರ್ಬೋದು ಇಂಥ ಒಂದು ಚುನಾವಣೆದಾಗ ಅಲ್ಲಿ ಒಂದು ಶಕ್ತ ನಮ್ಗೆ ಶಕ್ತಿ ಕೊಡುವಂಥ ಕೆಲಸ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಹ ಮಾಡ್ಬೇಕಂಥೇಳಿ ಹೇಳಿ ತಮ್ಮ ಮುಖಾಂತರ ನಾವು ಅವ್ನು ಕೇಳ್ಕೊಳ್ತೀನಿ ಆ ಉದ್ದೇಶಪೂರ್ವಕಾಗಿ ಈಗ ಇಪ್ಪತ್ತು ಈಗ ಹೈಕಮಾಂಡ್ಗೆ ಹೈಕಮಾಂಡಿಗೆ ನಾನು ಅವ್ರದ್ದು ಹೇಳ್ತೀನಿ ಅಂತ ಹೇಳತ್ತಂದ್ರೆ ಹೇಳಿ ಅವರು ಎಷ್ಟು ಅಸೆಂಬ್ಲಿ ಒಳಗೆ ತೊಗೊಂಡಿದ್ರು ಓಟ ಎಷ್ಟು ಕೊಡಿಸ್ಯಾರು ನಾ ಎಷ್ಟು ಅಸೆಂಬ್ಲಿ ಒಳಗೆ ಓಟಕ್ಕೆ ತೊಗೊಂಡಿದ್ದೆ ನಾ ಎಷ್ಟು ಲೀಡ್ ಕೊಡ್ಸಿನಿ ಅದನ್ನ ಎರಡೂ ಕೂಡ ಪಾಪ ಅವರು ಕೊಡಲಿ ಹೈಕಮಾಂಡ್ಗೆ ತನಿ ಕೇಳ್ಕೊತೀನಿ ಸರ್ ನಾನು ಏನು ಹೇಳಿದೆ ಈಗ ಅವ್ರಿಗೆ ನಮ್ಮ ಸಮಾಜಕ್ಕೆ ಅಂದರೆ ಭಾಳ ಪ್ರೀತಿ ಅವ್ರಿಗೆ ಯಾಕಂತಂದ್ರೆ ಒಬ್ರನ್ನ ಜಾಸ್ತಿ ಇಡಂಗೆ ಅವರು ಅಂದ್ರೆ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇರ್ಬೇಕು ಅವ್ರದ್ದು ಏನಾದರೂ ಟಾರ್ಗೆಟ್ ಕೊಡೋಕ್ಕಿಂತ ಜಾಸ್ತಿನಲ್ಲಿ ಲೀಡ್ ರೀ ನಾನು ಸರ್ ನಾನು ಟಾರ್ಗೆಟ್ ಕೊಡಕ್ಕಿಂತ ಜಾಸ್ತಿನ ಲೀಡ್ ಕೊಟ್ಟೆ ನಾನು ಇಪ್ಪತ್ತು ನೀವು ಎಷ್ಟು ಹೊಟ್ಟು ತೊಗೊಂಡಿದ್ದೀಪ ಅಟ್ ಕೊಡಿದ್ದರು ಅಟ್ ಕೊಟ್ಟಿವಿ ನಾವು ಏನೋ ಒಂದು ಸ್ವಲ್ಪ ಒಂದು ಸಾವಿರದ ಆರುನೂರ ಹನ್ನೊಂದು ಒಂದು ಸಾವಿರದ ಒಂದೂರ ಅರವತ್ತೆಂಟು ಹೊಟ್ಟು ಅಷ್ಟೇ ಮೈನಸ್ ಆಗಿತ್ತು ನನ್ನಲ್ಲಿ ಕೇಳ್ಬೇಕು ನೀವು ಯಾಕಂದ್ರೆ ನಾ ಮಾತಾಡಿಲ್ಲ ಅವ್ರು ಮಾತಾಡಿದ ನೀವು ಅವ್ರನ್ನ ಕೇಳ್ಬೇಕು ಯಾಕೆ ಇಷ್ಟು ಓಟ್ ಕೊಟ್ಟರು ನೀವು ಯಾಕೆ ಅವ್ರಿಗೆ ಹೈಕಮಾಂಡ್ ದೂರು ಕೊಡ್ತಾ ಇದೀರಿ ಅಂತ ಹೇಳಿ ನೀವು ಕೇಳ್ಬೇಕಾದ್ರೆ ಅವ್ರ ಕಡೆಯಿಂದ ಏನು ಉತ್ತರ ಬರ್ತದೆ ನಂಗೆ ಗೊತ್ತಿಲ್ಲ ಚಿಕ್ಕೋಡಿ ಪಾರ್ಲಿಮೆಂಟಿಗೆ ಸಂಬಂಧಪಟ್ಟಂಗೆ ಮಾತ್ರ ಮಾತಾಡ್ತೀನಿ ಇಲ್ಲ ಸರ್ ಸಾರಿ ಯಾಕಂದ್ರೆ ನನಗೆ ನಾನು ನನ್ನ ಲಿಮಿಟೇಷನ್ ಒಳಗೆ ಮಾತಾಡ್ತೀನಿ ನಾ ಬೇಕಂದ್ರೆ ನಾನು ಈಗ ನಾವು ಬ ರಾಜಕೀಯ ಭಾಳ ಹಳಿದ್ ನನಗೆ ಯಾಕಂದ್ರೆ ಎರಡು ಸಾವಿರದ ನಾಲ್ಕರಿಂದ ನಾನು ರಾಜಕಾರಣದಾಗಿದ್ದೀನಿ ಇನ್ನೂ ಕಾರಣಗಳಿಂದ ನಾನು ಎರಡು ಸಾವಿರದ ನಾಲ್ಕರಾಗೆ ನನಗೆ ಚುನಾವಣೆಗೆ ಟಿಕೆಟ್ ಲಾಸ್ಟ್ ಮುಂದ್ಬಿಟ್ಟು ತಪ್ಪಿಸುವಂಥ ಕೆಲಸ ಆಯಿತು ಎರಡು ಸಾವಿರದಾಗ ಎಂಟೊಳಗೆ ಜನ ನನಗೆ ಓಟ್ ಹಾಕಿತು ಬಟ್ ಆರ್ನೂರು ಒಳಗೆ ಸೋಲು ಹದಿಮೂರು ಹದಿಮೂರೊಳಗು ನಾನು ಕಂಟೆಸ್ಟ್ ಮಾಡಿದೆ ಬಿ ಜೆ ಪಿಯಿಂದ ಆವಾಗೂ ಸೋತೆ ಹದಿನೆಂಟು ಒಳಗೆ ನಾನು ಟಿಕೆಟ್ ಕೇಳಿದೆ ಹನ್ನೆರಡು ನೂರು ಟಿಕೆಟ್ ಸಿಗಲಿಲ್ಲ ಏನೋ ಜನರ ಆಶೀರ್ವಾದ ನಮ್ಮ ಕ್ಷೇತ್ರ ಜನರ ಆಶೀರ್ವಾದ ಇಪ್ಪತ್ತೆರಡರ ಇಪ್ಪತ್ತ್ಮೂರು ಚುನಾವಣೆಯಾಗಿ ನನಗೆ ಟಿಕೆಟ್ ಪಕ್ಷ ಕೊಡುವಂಥದ್ದು ಮಾಡಿತು ಅದೇ ರೀತಿಯಾಗಿ ನಾನು ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ದೀನಿ ಸರ್ ನಂದು ಆಗಿ ನಾನು ಹೇಳೀನಿ ನಮ್ಮನ್ನು ತುಳಿಯುವಂಥ ಕೆಲಸ ಅವ್ರು ಹೇಳತ್ತೀನಿ ನಾನು ಯಾಕಂದರೆ ನಮ್ಮ ಹಿಂದಿನ ಸಮಾಜದವ್ರನ್ನೆಲ್ಲಾರನ್ನೂ ನಾನು ಹೇಳಿದೆ ಇವತ್ತು ಈಗ ಅವ್ರ ಪರಿಸ್ಥಿತಿ ಮಾವೀರ್ ಮೋತಿನ ಪರಿಸ್ಥಿತಿ ಪಾಪ ಯಾವ ಮಟ್ಟಿಗೆ ತೊಗೊಂಡು ಬಂದ್ರಪ್ಪ ಇವರತ್ತಂದ್ರೆ ಇವತ್ತು ಸ್ವತಃ ಸ್ಟೇಜ್ ಮೇಲೆ ಹೇಳ್ತಾರೆ ಅವ್ರನ್ನ ನಾನು ಮುಂದಿನ ಚುನಾವಣೆಗೆ ನಾನು ಇಲ್ಲಂಗಿಲ್ಲ ಅಂತ ಹೇಳಿಸ್ತಾರೆ ಪಾಪ ಆ ವ್ಯಕ್ತಿ ಮಾನಸಿಕತೆ ಎತ್ತೆ ಇದನ್ನ ಆಗಿರ್ಬೇಕು ಹೇಳಿ ನೋಡೋಣ ಎರಡು ಸಲ ಕಂಟೆಸ್ಟ್ ಮಾಡಿದವ ಪಾಪ ತಿರ್ಗಾಡಿದವ ಈ ಕ್ಷೇತ್ರದಾಗ ಎಷ್ಟಾಗಲಿ ರಾಯಬಾಗ್ ಕ್ಷೇತ್ರದಾಗ ಒಂದಾದಂಥ ಒಂದು ಇದನ್ನ ಇಟ್ಕೊಂಡು ತಿರ್ಗಾಡಕಿದ್ದೆ ಮತ್ತು ಇವ್ರು ಬೆಳೆಸ್ಬೇಕಾಗಿತ್ತು ಅಂದ್ರೆ ಆ ಹೇಳಿಕೆ ಯಾಕೆ ಕುಡಿಸ್ತಿದ್ರು ಇವರು ಸರ್ ನನಗೆ ಅವಶ್ಯಕತೆ ಏನೈತಿ ನನ್ನ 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 ಕ್ಷೇತ್ರದಾಗ ನನಗೆ ಎಷ್ಟು ಲೀಡ್ ಬರ್ಬೇಕು ಅದು ಲೀಡ್ ಸಿಕ್ಕೈತಿ ನನಗೆ ಈಗ ಒಬ್ಬ ಎಮ್ ಎಲ್ ಎ ಆದವನ ಮ್ಯಾಗ ಆರೋಪ ಮಾಡಬೇಕತ್ತಂದ್ರೆ ರೆಕಾರ್ಡ್ ಬೇಕಾಗತ್ತೆ ಈಗ ಊಟ ಕಡಿಮೆ ಬಂದವಪ್ಪ ಅಂತತ್ತಂದ್ರೆ ಅವ್ರು ನನಗೇನಾದರೂ ಹೇಳಬೇಕು ನನಗೆ ಕೇಳಬೇಕು ಯಾಕೆ ಯಾಕೆ ಆಗಲಿಲ್ಲಪ್ಪ ಅಂತ ಕೇಳಬೇಕು ನನಗೆ ಕೊಟ್ಟಿದ್ದ ನಮ್ಮ ಕ್ಷೇತ್ರ ಜನ ಇಪ್ಪತ್ತು ಎರಡು ಸಾವಿರ ಲೀಡ್ ಕೊಟ್ಟಾರೆ ಅದು ನನ್ನ ಕೇ ಹೈಕಮಾಂಡಕ್ಕೆ ಹೇಳುವಂಥ ಅವಶ್ಯಕತೆ ಏನಿಲ್ಲ ನಾನು ನಾನು ಕೇಳಿ ನನಗೆ ನೀ ಏನು ಕೇಳವ್ರು ಹೇಳಿ ನೋಡು ನಾನು ಹೈ ಹೈಕಮಾಂಡ್ ಏನು ಕೇಳ್ತೈತೆ ನಾನು ಮೈನಸ್ ಆದರೆ ಕೇಳ್ಬೇಕಾ ಕಮ್ಮಿ ಆದರೆ ಕೇಳಬೇಕಾ ನಾ ಇಪ್ಪತ್ತೆರಡು ಸಾವಿರ ಲೀಡ ಕೊಟ್ಟಿವೆ ನಮ್ಮ ಕ್ಷೇತ್ರ ಜನ ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟಾರೆ ಏನಿಲ್ಲ ಏನಿಲ್ಲ ಇಲ್ಲ ಅವರು ಮೊದಲಿಂದನೂ ಅವ್ರ ಸಿಸ್ಟಮ್ ರಾಜಕಾರಣ ನನಗೇನು ಗೊತ್ತಿಲ್ಲ ನಾನು ಅವರ ಅವರಾಗೆ ಸ್ವತಃ ನನಗೆ ಹೇಳಿದ್ರು ನಿನ್ನ ಚುನಾವಣೆದಾಗಿ ಇವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಘಾಟಿಗೆ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅಂತ ಹೇಳಿದರು ಮತ್ತು ಇನ್ನು ಬಂದಾಗ ಅವ್ರನ್ನ ಕರ್ಕೊಂಡು ತಿರ್ಗಾಡುವಂಥ ಕೆಲಸ ಮೊದ್ಲಿಂದನೂ ಮಾಡ್ತಾರೆ ಈಗ ಈಗೂ ಮಾಡ್ತಾರೆ ಅವರು ಅದಕ್ಕೆ ಅದಕ್ಕೂ ನನಗೆ ಗೊತ್ತಿಲ್ಲ ಪ್ರಚಾರ ಮಾಡಿಲ್ಲ ನಾನು ಯಾರ ಕ್ಷೇತ್ರದಾಗ ಎಮ್ ಎಲ್ ಎ ಗೊತ್ತಿಲ್ಲ ನಾ ಮೂರು ರೌಂಡ್ ನಾನು ಪ್ರತಿ ಒಂದು ಮೂರು ಮೂರು ರೌಂಡ್ ನಾನು ಮೂರು ರೌಂಡ್ ನಾನು ಮತ್ತು ಡೌಟ್ ಅಂದ್ರೆ ಘಾಟ್ಗೆ ಅವ್ರು ಎಷ್ಟು ಲೀಡ್ಲೆ ಬಿದ್ದಾರೋ ಏನಂತರಿ ಕ್ಷೇತ್ರ ಜನ ಹೇಳಬೇಕಲ್ಲ ಅದಕ್ಕೆ ನಾವು ನೀವ ಹೇಳೋಕ್ಕಿಂತಲೂ ಕ್ಷೇತ್ರ ಜನ ಹೇಳಬೇಕಲ್ಲ